ಎಲ್ಲರಿಗೂ ನನ್ನ ನಮಸ್ಕಾರಗಳು. CRP, BRP, ECO ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗಾಗಿ ಇಂದು ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ನೋಡೋಣ. ಇಂದು ಶೇಕಡಾಗೆ ಪರ್ಸೆಂಟೇಜ್ಗೆ ಸಂಬಂಧಿಸಿದ, ಶೇಕಡಾಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಶೇಕಡಾ ಎಂದರೆ 100 ಎಂದರ್ಥ. ಇದರ ಸಂಕೇತ ಈ ರೀತಿಯಾಗಿದೆ ಶೇಕಡಾದು. ಎಕ್ಸ್ ಶೇಕಡ ಎಂದರೆ ಎಕ್ಸ್ ಡಿವೈಡ್ ಬೈ 100, ಶೇಕಡ ಎಂದರೆ 100, ಅದಕ್ಕೆ ಡಿವೈಡ್ ಬೈ 100 ಅಂತ ಬರೀಬೇಕು. 10% ಅನ್ನ 10 ಭಾಗಿಲೆ 100, 10ಕ್ಕೆ 10, ಶೇಕಡ ಎಂದರೆ ಡಿವೈಡ್ ಬೈ 100 ಅಂತ ಬರೆಯುವಂಥದ್ದು. ಎಕ್ಸ್ ಬೈ ವೈ ಶೇಕಡ ಅಂದರೆ ಎಕ್ಸ್ ಬೈ ವೈ ಅನ್ನ ಬರೆಯುವುದು, ಶೇಕಡ ಎಂದರೆ ಅದನ್ನ ಛೇದದಲ್ಲಿ 100 ಬರೆಯುವುದು. ಎಕ್ಸ್ 1 ಬೈ 100 ಅಂತ ಆಗಬೇಕು. ಕಾರಣ ಎಕ್ಸ್ ಬೈ ವೈ ಇದು ಕೆಳಗಡೆ 100 ಡಿವೈಡ್ ಬೈ 1 ಇರುತ್ತೆ. ಇದನ್ನು ನಾವು ಭಾಗಾಕಾರ ಇರ್ತಕ್ಕಂಥ ಗುಣಾಕಾರ ಚಿಹ್ನೆ ಹಾಕಿದ್ರೆ 1 ಡಿವೈಡ್ ಬೈ 100 ಆಗೋದ್ರಿಂದ ಇದು x by y into 1 by 100 ಅನ್ನುವಂತಹ ಉತ್ತರವನ್ನ ಬರಬೇಕಾಗಿತ್ತು. ಇಲ್ಲಿ 1 divide by 100, x divide by y divide by 100 is equal to x by y into 1 by 100 ಅಂತ ಬರೆಯುವಂಥದ್ದು. ಇನ್ನು ಲೆಕ್ಕಗಳನ್ನು ನೋಡೋಣ, ಪ್ರಶ್ನೆಗಳನ್ನ ಬಿಡಿಸೋಣ. 200ರ 25%, 200ರ 25% ಅಂದ್ರೆ 200ರ 25%, 200ರ 25% ಎಂದರೆ 200 ಇಂಟು 25% ಅಂದ್ರೆ 25 ಡಿವೈಡ್ ಬೈ 100 ಅಂತ ಬರೀಬೇಕು. ಇಲ್ಲಿ ಈಗಾಗಲೇ ಬರೆಯಲಾಗಿದೆ. 100 ಅಂದ್ರೆ 100, 100 200 ಅಂದ್ರೆ ಇಲ್ಲಿ 25 ಎರಡು ಎಷ್ಟು? 50 ಅನ್ನುವಂತಹ ಉತ್ತರ. 100ರ 75% ಅಂದ್ರೆ 100 ಇಂಟು 75ಕ್ಕೆ 75 ಶೇಕಡ ಛೇದದಲ್ಲಿ 100, ಈ 100 ಮತ್ತು 100 ಹೋಯಿತು, ಎಷ್ಟು ಉಳಿತು? 75 ಅನ್ನುವಂತ ಉತ್ತರ. 450%, 400 ಇಂಟು 50% ಅಂದ್ರೆ 50 ಭಾಗಿಲೆ ಶೇಕಡ ಎಂದರೆ 100, 100 ಅಂದ್ರೆ 100, 100 ನಾಲ್ಕಲೆ 400, ಹಾಗಾದ್ರೆ ನಾಲ್ಕು ಐವತ್ತಲೆ ಎಷ್ಟು? 200 ಅನ್ನುವಂಥದ್ದು. ಮತ್ತೆ ಸ್ವಲ್ಪ ಪ್ರಶ್ನೆಗಳು ಬೇರೆ ಆಗಿರ್ತಕ್ಕಂಥವು. ಒಂದು ಅಂಕಿಯ 40%, ಒಂದು ಅಂಕಿಯ 40%, ಯಾವುದೋ ಒಂದು ಅಂಕಿ ಇದೆ, ಆ ಅಂಕಿಯ 40% ಎಷ್ಟಾಗುತ್ತೆ ಅಂತ ಉತ್ತರ 50 ಆಗುತ್ತೆ ಅಂತ. ಒಂದು ಅಂಕಿಯ, ಇದು ಒಂದು ಅಂಕಿ, ಈ ಒಂದು ಅಂಕಿಯ 40%, 40% ಅಂದ್ರೆ 40 ಭಾಗಿಲೆ 100 ಅಂತ ಬರೀತೀವಿ. Is equal to ಉತ್ತರ ಎಷ್ಟಾಗುತ್ತೆ? 50. ಅದನ್ನೇ ಇಲ್ಲಿ ಬರೆಯಲಾಗಿದೆ. ಒಂದು ಅಂಕಿ ಎಕ್ಸ್ ಆಗಿರಲಿ, ಆ ಒಂದು ಅಂಕಿ ಅಂದ್ರೆ x into 40% is equal to 50, x into 40% ಅಂದ್ರೆ 40 divide by 100 is equal to 50, x is equal to 50, 40 by 100 ಅನ್ನ ಈ ಕಡೆ ಹೋದಾಗ 100 ಬೈ 40 ಆಯಿತು.
ಈಗ ಈ ಸೊನ್ನೆ ಈ ಸೊನ್ನೆ ಹೋಯಿತು, 2 2 4, 2 5 10 ಅನ್ನುವಂಥದ್ದು. ಅದೇ ರೀತಿ 2 2 4, 2 2 4, 2 5 10 ಅಂದ್ರೆ 25 5 125. ಒಂದು ಅಂಕಿಯ 40% 50 ಆದ್ರೆ ಆ ಅಂಕಿ ಎಷ್ಟಾಗಿರುತ್ತೆ ಅಂತ 125 ಅನ್ನುವಂತಹ ಉತ್ತರ. ಮುಂದಿನ ಪ್ರಶ್ನೆ, 1000 60%, 1000 ಇಂಟು 60% 60 ಭಾಗಿಲೆ 100, 2 0 2 0 ಹೋಯಿತು, 60 ಹತ್ತಲೆ 600 ಅನ್ನುವಂತಹ ಉತ್ತರ. ಈಗ ಭಿನ್ನ ರಾಶಿಯಲ್ಲಿದ್ದಾಗ ಅದನ್ನು ಶೇಕಡಾದಲ್ಲಿ ಬರೀತಕ್ಕಂಥದ್ದು. 1/5 ಶೇಕಡಾದಲ್ಲಿ ಬರೆಯಿರಿ. ಭಿನ್ನ ರಾಶಿ ಇರ್ತಕ್ಕಂಥ ಶೇಕಡ, ಶೇಕಡ ಇರ್ತಕ್ಕಂಥದ್ದು ಭಿನ್ನ ರಾಶಿ. ಈಗ ಭಿನ್ನ ರಾಶಿ ಇರುವಂತ ಶೇಕಡ 1/5 ಅನ್ನು 100ರಿಂದ ಗುಣಿಸಬೇಕು. ಅಂದ್ರೆ 1/5 ನಾವು ಶೇಕಡದಲ್ಲಿ ಪರಿವರ್ತಿಸಬೇಕಾದ್ರೆ ಇಂಟು 100 ಗುಣಿಸಬೇಕು, ಅಥವಾ 100 ಎಲ್ಲಿಂದ ಬಂತು ಅನ್ನುವ ಕನ್ಫ್ಯೂಸ್ ಇತ್ತಂದ್ರೆ ಡಿವೈಡ್ ಬೈ 100 ಮಾಡ್ಕೊಳ್ಬೇಕು. ಈಗ 55 ಅಂದ್ರೆ 5, 5 20 100, ಮೇಲ್ಗಡೆ 20 ಅಂದ್ರೆ 20 ಡಿವೈಡ್ ಬೈ 100 ಅಂದ್ರ ಅದು ಈಗ ನಾವು ಹೆಂಗ್ ಬರೀತೀವಿ, 20 ಭಾಗಿಲೆ 100 ಅಂದ್ರೆ 20% ಅನ್ನುವಂಥ ಛೇದದಲ್ಲಿ ನಾವು ಏನ್ ಮಾಡ್ಬೇಕು, 100 ಹಾಗೆ ಇಡಬೇಕು. ಯಾಕಂದ್ರ 100 ಅಂದ್ರೆ ಏನದು ಶೇಕಡ ಆಗುತ್ತೆ. 1 ಡಿವೈಡ್ ಬೈ 100 ಅಂದ್ರೆ ಇದು 100 ಅಂದ್ರೆ ಅದೊಂದು ಶೇಕಡ ಅಂತ ಬರಿತೀವಿ. ಹಾಗಾಗಿ ಇದನ್ನ ಕೆಳಗೆ 100 ತಗೋಬಹುದು ಅಥವಾ ನೇರವಾಗಿ 100 ಅಂತ ತೆಗೆದುಕೊಳ್ಬಹುದು. ಇಲ್ಲಿ ನಾನು ಮಾಡಿದ್ದು 1/5 ಇಂಟು ಕೇವಲ ಡೈರೆಕ್ಟ್ ಆಗಿ ಅಂಶದಲ್ಲಿ, ಅದನ್ನ ಛೇದದಲ್ಲಿ ಆಲ್ರೆಡಿ ನಮಗೆ ಈಗಾಗಲೇ 100 ಇದೆ ಅಂತ ತಿಳ್ಕೊಂಡು ಅದನ್ನ ಶೇಕಡ ಆಯಿತು. ಇದನ್ನ ಛೇದ ಹೊಡೆದಾಗ 5 ಅಂದ್ರೆ 5 20 100 ಅಂದ್ರೆ ಎಷ್ಟಾಯ್ತು, 20% ಅನ್ನುವಂತ ಉತ್ತರ. ಈ ರೀತಿಯಾಗಿ ಮಾಡುವುದು. 3/20 ಶೇಕಡಾದಲ್ಲಿ ಬರೆಯಿರಿ. 3/20 ಇದನ್ನು 100ರಿಂದ ಗುಣಿಸಬೇಕು. 3/20 ಇಂಟು 100, 20 ಅಂದ್ರೆ 20, 25 100 ಅಂದ್ರೆ 5 3 15 ಡಿವೈಡ್ ಬೈ 100 ಇರುತ್ತೆ. ಅದು ಏನಾಗಿರುತ್ತೆ ಇಲ್ಲಿ ಶೇಕಡ ಆಗಿರುತ್ತೆ. 3/4 ಅನ್ನು ಶೇಕಡಾದಲ್ಲಿ ಬರೆಯಿರಿ. Same problem. 3/4 100ರಿಂದ ಗುಣಿಸಬೇಕು. 3/4 ಇಂಟು 100 ಅಂದ್ರೆ 4 ಅಂದ್ರೆ 4, 4 2 8, 4 5 20 ಅಂದ್ರೆ 25 3 75% ಅನ್ನುವಂತಹ ಉತ್ತರ. ಇನ್ನ ಭಿನ್ನ ರಾಶಿಯಲ್ಲಿ ಇರ್ತಕ್ಕಂಥದ್ದಾಯ್ತು. ಈಗ ದಶಮಾಂಶದಲ್ಲಿ ಇರ್ತಕ್ಕಂಥವುಗಳನ್ನ ಶೇಕಡಾದಲ್ಲಿ ಬರೀತಕ್ಕಂಥದ್ದು. ದಶಮಾಂಶ ಅಂದ್ರೆ ಏನು? 0.5 ದಶಮಾಂಶದಲ್ಲಿ ಇರ್ತಕ್ಕಂಥದ್ದು ಮೊದಲು ಭಿನ್ನ ರಾಶಿಯಲ್ಲಿ ಬರ್ಕೊಳ್ತಕ್ಕಂಥದ್ದು. 5 ಡಿವೈಡ್ ಬೈ ಪಾಯಿಂಟ್ ಅಂದ್ರೆ 1 ಇಂಟು ಎಷ್ಟಿದೆ ಅದಕ್ಕೆ ಮುಂದೆ ಒಂದು ಅಂಕಿ ಇದೆ 1. ಇದಕ್ಕೆ ಎಷ್ಟರಿಂದ ಗುಣಾಕಾರ ಮಾಡಬೇಕು? 100 ಇಂದ ಗುಣಾಕಾರ ಮಾಡಬೇಕು. 10 ಒಂದ್ಲೆ 10, 10 ಹತ್ತಲೆ 100 ಅಂದ್ರೆ 10 ಐದ್ಲೆ 50. ಈ ಗುಣಾಕಾರ ಇನ್ನೊಂದು ಏನಿರುತ್ತೆ, ಇದು 100ರಿಂದ ಗುಣಿಸಿದಾಗ ಇಲ್ಲೊಂದು ಶೇಕಡ ಅನ್ನುವಂತ, ಅಂದ್ರೆ ಇಲ್ಲಿ ಕೆಳಗಡೆ 100 ಇರುತ್ತೆ ಅನ್ನುವಂತ ಅರ್ಥ. ಈ 100 ಏನಾಗುತ್ತೆ ಇಲ್ಲಿ ಶೇಕಡವಾಗಿ ಬರೆಯುವಂಥದ್ದು. ಹಾಗಾಗಿ 0.5 ಅನ್ನು 100ರಿಂದ ಗುಣಿಸಬೇಕು. ನೇರವಾಗಿ ಗುಣಿಸೋದು ಕೂಡ ನಮ್ಗೆ ಉತ್ತರವನ್ನು ಬರುತ್ತೆ. ಈ ರೀತಿ ದಶಮಾಂಶ ಇರ್ತಕ್ಕಂಥ ಭಿನ್ನರಾಶಿ ಬರ್ಕೊಂಡು ಭಿನ್ನರಾಶಿಯಿಂದ ನಾವು ಮತ್ತೆ ಶೇಕಡ ಕೂಡ ಪರಿವರ್ತನೆ ಮಾಡಬಹುದು.
0.7 ಅನ್ನು ಶೇಕಡದಲ್ಲಿ ಬರೆದಾಗ ಅದನ್ನು 100ರಿಂದ ಗುಣಿಸಬೇಕು. ಶೇಕಡ ಎಂದರೆ 100 ಅಂತಿರುವುದರಿಂದ ಅದನ್ನು 100ರಿಂದ ಗುಣಿಸಬೇಕು. 0.7 ಇಂಟು 100 ಅಂದ್ರೆ ಅದು 70%. ಕೊನೆಯ ಲೆಕ್ಕವನ್ನು ನೋಡಿ. ಇಬ್ಬರು ಅಭ್ಯರ್ಥಿಗಳ ನಡುವೆ ನಡೆದ ಕಾಲೇಜು ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿ ಒಟ್ಟು ಮಾನ್ಯವಾದ ಮತಗಳಲ್ಲಿ 55% ಗಳಿಸಿದನು. 15% ಮತಗಳು ಅಮಾನ್ಯವಾಗಿವೆ. ಒಟ್ಟು ಮತಗಳ ಸಂಖ್ಯೆ 15,200 ಆಗಿದ್ದರೆ ಇತರ ಅಭ್ಯರ್ಥಿ ಪಡೆದ ಮಾನ್ಯ ಮತಗಳ ಸಂಖ್ಯೆ, ಇತರ ಅಭ್ಯರ್ಥಿ ಪಡೆದ ಮಾನ್ಯ ಮತಗಳ ಸಂಖ್ಯೆ ಒಟ್ಟು 15,200 ಮತಗಳು ಇದ್ದಾವ. ಅದರಲ್ಲಿ 15% ಅಮಾನ್ಯ ಆಗ್ಯಾವ, 55% ಮಾತ್ರ ಮಾನ್ಯವಾಗಿವೆ ಅನ್ನುವಂಥದ್ದು. ಮಾನ್ಯವಾದ ಮತಗಳಲ್ಲಿ 55%ವನ್ನು ಅವನು ಪಡೆದಿರ್ತಾನೆ. ಇತರ ಅಭ್ಯರ್ಥಿ ಪಡೆದ ಮಾನ್ಯ ಮತಗಳ ಸಂಖ್ಯೆ ಎಷ್ಟು ಅಂತ ಹೇಳಿದರೆ ಒಟ್ಟು ಮತಗಳು 100% ಅನ್ನು ಹೇಳಿದಾಗ 15,200 ಆಗಿವೆ. ಅಮಾನ್ಯ ಮತಗಳನ್ನು 15% ಅಂದ್ರೆ 15,200ರಲ್ಲಿ 15% ಮತಗಳು ಅಮಾನ್ಯವಾಗಿವೆ. ಹಾಗಾಗಿ 15,200 ಇಂಟು 15 ಭಾಗಿಲೆ ಶೇಕಡ 100, 2 0, ಇಲ್ಲಿ 2 0 ಹೋಯಿತು. ಇದನ್ನು ಗುಣಿಸಿದಾಗ 2,280 ಮತಗಳು ಇವೇನಾಗಿವೆ? ಕುಲಗೆಟ್ಟ ಮತಗಳು ಅಥವಾ ಅವುಗಳು ಸರಿಯಾಗಿ ಹಾಕದೇ ಇರತಕ್ಕಂಥ ಅಥವಾ ಅಮಾನ್ಯವಾಗಿರ್ತಕ್ಕಂಥ ಮತಗಳು ಅಂತ. ಇನ್ನು ಮಾನ್ಯ ಮತಗಳು ಎಷ್ಟು? 85% ಇದೆ. ಮಾನ್ಯ ಮತಗಳ ಸಂಖ್ಯೆ ಎಷ್ಟಿದೆ? 85% ಇದೆ. ಅಂದ್ರೆ 15% ಅಂದ್ರೆ 15% ಅಮಾನ್ಯ ಇದ್ದು 85% ಮಾನ್ಯವಾಗಿರ್ತಕ್ಕಂಥ ಮತಗಳು. ಒಟ್ಟು ಮತಗಳ ಸಂಖ್ಯೆ 15,200ರಲ್ಲಿ 85% ಮಾನ್ಯವಾಗಿರ್ತಕ್ಕಂಥ 15,200 ಇಂಟು 85% ಅಂದ್ರೆ 15,200 ಇಂಟು 85 ಭಾಗಿಲೆ 100, 2 0 2 0 ಹೋಯಿತು. ಇದನ್ನ ಗುಣಿಸಿದಾಗ 12,920 ಅಂದ್ರೆ ಇದನ್ನ 15,200. ಒಟ್ಟು ಮತಗಳು ಎಷ್ಟು? 15,200. ಇದು ಮಾನ್ಯವಾಗದೆ ಅಮಾನ್ಯವಾಗಿರ್ತಕ್ಕಂಥ ಮತಗಳು, ಇವು ಮಾನ್ಯವಾಗಿರ್ತಕ್ಕಂಥ ಮತಗಳು. ಈ ಮಾನ್ಯವಾಗಿರ್ತಕ್ಕಂಥ ಮತಗಳಲ್ಲಿ ಗೆದ್ದಿರುವ ಅಭ್ಯರ್ಥಿ ಎಷ್ಟು ಶೇಕಡ ಮತ ತೆಗೆದುಕೊಂಡಿದ್ದಾನೆ? 55%. ಒಂದನೇ ಅಭ್ಯರ್ಥಿ ಅಂದ್ರೆ ಇವ ಗೆದ್ದಿರುವಂತ ಅಭ್ಯರ್ಥಿ 85%ರಲ್ಲಿ 55% ಅಂದ್ರೆ ಇವ ಮಾನ್ಯ ಮತಗಳು 85% ಆಗಿವೆ. 85% ಅಂದ್ರೆ ಎಷ್ಟು? 15,200 ಮತಗಳಲ್ಲಿ 12,920 ತೆಗೆದುಕೊಂಡಿದ್ದಾನೆ. ಅಂದ್ರೆ 12,920ರಲ್ಲಿ ಅವ ಮತ್ತೆ ಮಾನ್ಯವಾದ ಮತಗಳು 55%. 85%ರಲ್ಲಿ 55 ಮಾನ್ಯವಾದಂತ ಮತಗಳು. ಎರಡನೇ ಅಭ್ಯರ್ಥಿ 85%ದಲ್ಲಿ 100 ಆಗ್ಬೇಕಾದ್ರೆ 45 ಮಾನ್ಯವಾದ ಮತಗಳಲ್ಲಿ 40. ಅಂದ್ರೆ ಒಂದನೇ ಅಭ್ಯರ್ಥಿ ಒಟ್ಟು ಮಾನ್ಯವಾದ ಮತಗಳು 85%ದಲ್ಲಿ 55% ತಗೋಣ. ಎರಡನೇ ಅಭ್ಯರ್ಥಿ ಮಾನ್ಯವಾದ ಮತಗಳಲ್ಲಿ 45% ತಗೊಂಡ್ರೆ ಒಟ್ಟು 100 ಆಗುತ್ತೆ. ಅದು ಮಾನ್ಯವಾದ ಮತಗಳಲ್ಲಿ ಎರಡನೇ ಅಭ್ಯರ್ಥಿ ಅಂದ್ರೆ ಸೋತ ಅಭ್ಯರ್ಥಿ ಅಂತ, ಸೋತಿರುವಂತಹ ಎಲ್ಲ ಅಭ್ಯರ್ಥಿಗಳು. ಪ್ರಶ್ನೆ ಪ್ರಕಾರ ಇತರ ಅಭ್ಯರ್ಥಿ ಪಡೆದ ಮತಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಇವ ಗೆದ್ದಿರುವ ಅಭ್ಯರ್ಥಿ, ಇತರೆ ಅಂದ್ರೆ ಇವ ಬರ್ತಾನೆ. ಹಾಗಾದ್ರೆ ಒಟ್ಟು ನಮಗೆ 12,920 ಮತಗಳಲ್ಲಿ 12,920 ಮತಗಳಲ್ಲಿ 55% ಗೆದ್ದಿರುವ ಅಭ್ಯರ್ಥಿ ತೆಗೆದುಕೊಂಡಿದ್ದಾನೆ. ಸೋತಿರುವವರು ಎಷ್ಟು ಮತಗಳನ್ನು ತೆಗೆದುಕೊಂಡಿದ್ದಾರೆ? 45%. ಅಂದ್ರೆ 12,920 ಇಂಟು 20 ಇಂಟು 45% 45 ಭಾಗಿಲೆ ಇದು 100 ಅನ್ನುವಂಥದ್ದು. ಇಲ್ಲಿರುವಂತಹ ಸೊನ್ನೆ, ಇಲ್ಲಿ ಒಂದು ಸೊನ್ನೆ ಹೋಯಿತು. ಐದು ಎರಡೇ 10, ಐದು ಒಂಬತ್ತಲೆ 45, ಎರಡು ಒಂದ್ಲೆ ಎರಡು, ಎರಡು ಆರ್ಲೆ 12, ಎರಡು ನಾಲ್ಕಲೆ ಎಂಟು, ಎರಡು ಆರ್ಲೆ 12. ಇದನ್ನ ಗುಣಾಕಾರ ಮಾಡಿದಾಗ ಇಲ್ಲಿ ನಮಗೆ ಒಂಬತ್ತಾರ್ಲೆ 54. ಇದನ್ನ ಸಂಪೂರ್ಣವಾಗಿ 646 ಇಂಟು 9 ಅಂತಂದ್ರೆ ಈ ಒಂಬತ್ತಾರ್ಲೆ 54 ಕೈಲ ಐದು, ಒಂಬತ್ನಾಲ್ಕಲೆ 36, ಐದು 41, ಕೈಲ ನಾಲ್ಕು, ಆರ್ಲೆ 54, ನಾಲ್ಕು 58. ಅಂದ್ರೆ 5814 ಮತಗಳು ಇತರೆ ಅಭ್ಯರ್ಥಿಗಳು. ಅಂದ್ರೆ ಇಲ್ಲಿ ಪ್ರಶ್ನೆ ಪ್ರಕಾರ ಇತರೆ ಅಭ್ಯರ್ಥಿ ಪಡೆದ ಮಾನ್ಯ ಮತಗಳ ಸಂಖ್ಯೆ ಅಂತ ಕೇಳಿದಾರಲ್ಲ, ಇತರೆ ಅಭ್ಯರ್ಥಿ ಮಾನ್ಯ ಮತಗಳು 12,920ರಾಗ ಸೋತಿರುವಂತಹ ಅಭ್ಯರ್ಥಿಗಳು, ಗೆದ್ದಿರುವಂತಹ ಅಭ್ಯರ್ಥಿ ಮತ ಕೇಳಿದ್ರೆ ಇತರೆ ಅಭ್ಯರ್ಥಿ ಪಡೆದ ಮಾನ್ಯ ಮತಗಳ ಸಂಖ್ಯೆ ಕೇಳಿದ್ದಾರೆ. ಅಂದ್ರೆ ಗೆದ್ದಿರುವ ಅಭ್ಯರ್ಥಿ ಪಡೆದ ಮತಗಳ ಸಂಖ್ಯೆ ಅಂದ್ರೆ ಒಟ್ಟು ಮಾನ್ಯವಾದ ಮತಗಳ ಸಂಖ್ಯೆ 12,920ರಲ್ಲಿ 5,814ನ್ನ ಕಳೆದಾಗ ಅವ ಗೆದ್ದಿರುವಂತಹ ಅಭ್ಯರ್ಥಿ ತೆಗೆದುಕೊಂಡಿರುವ ಮತಗಳ ಸಂಖ್ಯೆಯನ್ನ ಬರುತ್ತೆ ಅನ್ನುವಂಥದ್ದು. ಇದನ್ನ ಕಳೀಬೇಕು, ಕಳೆದಾಗ ನಮಗೆ ಉತ್ತರವನ್ನ ಸಿಗುತ್ತೆ. ಆದ್ಮೇಲೆ ಈ ರೀತಿಯಾಗಿ ನಾನು ಒಂದು CRP, BRP ಮತ್ತು ECO, ವಿಶೇಷವಾಗಿ ಇದು CRP ಅವರಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಒಂದು ಗಣಿತದ ಪ್ರಶ್ನೆಗಳಾಗಿವೆ ಅಂತ ಹೇಳುತ್ತಾ, ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದೇ ಆದರೆ ಮತ್ತು ಇಷ್ಟವಾದರೆ ಇದನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಕೊನೆಯವರೆಗೆ ತಾವು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.